ಈಗ ಮುಂಜಾನೆ 8:53. ಈಗ ನಿಮ್ಗೆ ರಾತ್ರಿ ನಡೆದ ಒಂದು ನಾವು ನಮ್ಗೆ ನಡೆದ ಒಂದರೊಳಗೆ ಹೇಳ್ತೀವಿ. ಈ ರೋಡಲ್ಲಿ ರಾತ್ರಿ 12:30ರಿಂದ ಬೆಳಗ್ಗೆ 4:30 5 ಗಂಟೆವರೆಗೂ ಕತ್ಲಲ್ಲಿ ಕಂಬಳಿ ಹೊತ್ಕೊಂಡು ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡೋ ಬಗ್ಗೆ ಕಲ್ಪನೆ ಮಾಡ್ಕೊಳ್ಳಿ ಹೇಗಿರುತ್ತೆ ಅಂತ. ಇವತ್ತು 16 ಡಿಸೆಂಬರ್ 2024. ನಿನ್ನೆ ಹೊಚ್ಚಲು ಹುಣ್ಣಿಮೆ ಇತ್ತು. ಹೊಚ್ಚಲು ಹುಣ್ಣಿಮೆ ರಾತ್ರಿ ಏನಾತು ಅನ್ನೋದನ್ನು ನಿಮಗೆ ಸ್ವಲ್ಪ ಹೇಳ್ಕೊಡ್ತೀನಿ. ನಮ್ಮಲ್ಲಿ ಒಂದು ಗಾದೆ ಮಾತಿದೆ, ಚಳಿ ಎಷ್ಟಿರುತ್ತೆ ಅನ್ನೋದನ್ನು ನಮ್ಮ ಹಿರಿಯರು ಈ ಥರ ಹೇಳಿದ್ದಾರೆ, ಹೊಚ್ಚಲು ಹುಣ್ಣಿಮೆಗೆ ಹೊಚ್ಚಲನೇ ನಡೀತು ಅಂತ. ಅಂಥ ಚಳಿಯಲ್ಲಿ ನಡೆದ ಘಟನೆ ಇದು.
ರಾತ್ರಿ ಎಲ್ಲ ಬಳಸಿದ್ರಿಂದ ಡಾಟಾನು ಮುಗೀತು. ಇನ್ನೂ ಸ್ವಲ್ಪ ಐತಿ, ಏನಾಕತೆ ಗೊತ್ತಿಲ್ಲ. 2.5 GB ಡಾಟಾದಾಗ ನೋಡ್ರಿ, ಈಗ ಒಂದು 40-50 MB ಅಷ್ಟೈತೆ.
ಇದೇ ಲೇಟೆಸ್ಟ್ ವಿಡಿಯೋ. ಇದು ಒಂದು ಸುಮಾರು ಅರ್ಧ ತಾಸು ಐತಿ. ಇದ್ರ ಸೈಜ್ ಮುಂದೆ ತೋರಿಸ್ತೀನಿ. ಇದು ಏನು ಎಕ್ಸ್ಪೋರ್ಟ್ ಮಾಡಿದಾಗ ಏನಪ್ಪ ಅಂತಾರೆ, ಎಷ್ಟು ಟೈಮ್ ಆಯ್ತು, ಇದನ್ನು ಅಪ್ಲೋಡ್ ಮಾಡಲಿಕ್ಕೆ ಎಷ್ಟು ಟೈಮ್ ಮಾಡುತ್ತೆ, ಏನು ಟೈಮ್ ಆಯಿತು ಅನ್ನೋದ್ರ ಬಗ್ಗೆನೇ ಹೇಳೋದು.
100.
ಹಳ್ಳಿ ಯೂಟ್ಯೂಬರ್ಗಳು ಎಷ್ಟು ಕಷ್ಟಪಡ್ಬೇಕು ಅನ್ನೋದ್ರ ಬಗ್ಗೆ ಏನಪ್ಪ ಇದರಲ್ಲಿ ಸ್ವಲ್ಪ ವಿವರವಾದ ಮಾಹಿತಿ ಐತಿ, ಡೀಟೇಲ್ಸ್ ಇದಾವೆ, ನೋಡ್ಕೊಳ್ಳಿ. ನೋಡಿರಿ, ಟಾಪ್ ಮೋಸ್ಟ್ ವಿಡಿಯೋನ ಅದೇನಪ್ಪ ನಾ ಅಪ್ಲೋಡ್ ಮಾಡಿದ್ದೆ. ಇದು ಏನು ಎಕ್ಸ್ಪೋರ್ಟ್ ಆದಾಗ ಟೈಮ್ ಐತಿ, ಇಲ್ಲಿ ಡೀಟೇಲ್ಸ್ ಐತಿ ನೋಡ್ರಿ. ಯಾವಾಗ ಎಕ್ಸ್ಪೋರ್ಟ್ ಆಯ್ತು, ಅದ್ರ ಸೈಜ್ ಎಷ್ಟೈತಿ, 1.86 GB ಐತಿ. ಇದನ್ನು ಅಪ್ಲೋಡ್ ಮಾಡೋದು ಎಷ್ಟು ಕಷ್ಟ ಅಂತಂದು ತಿಳಿಸ್ತೀನಿ ನಿಮಗೆ. ಮಧ್ಯಾಹ್ನ 3:25ಕ್ಕೆ ವಿಡಿಯೋ ಎಕ್ಸ್ಪೋರ್ಟ್ ಸ್ಟಾರ್ಟ್ ಮಾಡಿದೆ, 1% ಐತಿ. ಎಕ್ಸ್ಪೋರ್ಟ್ ಮುಗಿಬೇಕಂತಂದ್ರೆ 3:49, 3:50 ಅಂದ್ಕೊಳ್ಳಿ, ಅಷ್ಟು ಟೈಮ್ ಆಯಿತು. 50 ನಿಮಿಷ ಅಪ್ಲೋಡ್ ಸ್ಟಾರ್ಟ್ ಮಾಡಿದೆ. 1:34 ಅಂತ ಹೇಳ್ತಾ ಇದೆ ನೋಡಿ. ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತಾ ಇದೆ, ಇನ್ನೂ ಅಪ್ಲೋಡ್ ಸ್ಟಾರ್ಟ್ ಆಗಿಲ್ಲ, ಪ್ರಿಪ್ರೇಷನ್ ಇದು ಸ್ಟಾರ್ಟ್ ಆಯ್ತು ನೋಡಿ. ಅಪ್ಲೋಡು 0%. ಮುಂದೆಲ್ಲ ನಿಮಗೆ ಗೊತ್ತಾಗುತ್ತೆ. 2 ತಾಸು ಬೇಕಂತಿದೆ, ಅವ್ರು ಜಾಸ್ತಿ ಹಿಡಿಯುತ್ತೆ ನನ್ನ ಪ್ರಕಾರ. ಅದನ್ನು ತೋರಿಸ್ತೇನೆ ನಿಮಗೆ. ಟೈಮು ಸ್ಪೀಡು ನೋಡ್ಕೊಳ್ಳಿ, ಡಾಟಾ ಸ್ಪೀಡ್ ನೋಡ್ಕೊಳ್ಳಿ, ನೆಟ್ ಸ್ಪೀಡು 1:42 ಆಯಿತು ನೋಡಿ. 7% ಅಪ್ಲೋಡ್ ಆಗಿದೆ. ಈ ಮಧ್ಯೆ ಏನು ಸ್ವಲ್ಪ ಟೈಮ್ ಪಾಸ್ ಅಂತ ಇದನ್ನು ನೋಡ್ತಾ ಇದ್ದೀನಿ. ಇದು ನೋಡಿ, 12:40ರಿಂದ 1:40ರವರೆಗೆ ಏನು 31 ಜನ ನೋಡಿದ್ದಾರೆ. ಅಂದರೆ ಯೂಟ್ಯೂಬ್ 24 ತಾಸು ಚಾಲೂನೇ, ವ್ಯೂಸ್ ಬಂದೇ ಬರ್ತವೆ. 2:04 ಆಗ್ತಾಯಿದೆ, 46% ಅಪ್ಲೋಡ್ ಆಯಿತು, ಸ್ಪೀಡ್ ಚೆನ್ನಾಗಿತ್ತು.
2:42 ಆಯಿತು, 52% ಆಗಿದೆ. ನಂದು ಬ್ಯಾಟ್ರಿ ಕೇವಲ ಏನೋ 8% ಇದೆ, ರೀಚಾರ್ಜ್ ಮಾಡಬೇಕು, ಹೋಗ್ತಾಯಿದ್ದೀನಿ. ಶಾಕ್ ಆಯ್ತು ನನಗೆ, ರಿಸ್ಟಾರ್ಟ್ ಆಯಿತು ಅಪ್ಲೋಡು. ಹಾಂ, ತುಂಬ ಕಷ್ಟ, ಹೆದರ್ಬಿಟ್ಟಿದ್ದೆ 1 GB waste ಆಯ್ತೇನೋ ಅಂತ. ಹಾಗೇನಾಗಲಿಲ್ಲ, ಯೂಟ್ಯೂಬು ಅದನ್ನು ಸೇವ್ ಮಾಡಿತ್ತು, ಅದೇನೋ ರಿಕವರ್ ಮಾಡಲಿಕ್ಕೆ ಏನೋ ಆ ಥರ ಒಂದೇನೋ ಇದಾಯಿತು, ಮತ್ತು ಬಂತು, ಸೇವ್ ಆಗಿದೆ, ಉಳಿದಿದೆ, ಪುಣ್ಯ ಬಚಾವು. ಇದು ಹಳೇದು 1:52 ನೋಡಿ, 2 ಗಂಟೆಗೆ ಬಂದು ವ್ಯೂಸು. 3 ಗಂಟೆ 5 ನಿಮಿಷ ರಾತ್ರಿ. ಸ್ಪೀಡು Mbps Mbps ಇಂದ ಇದರಿಂದ ಏನೋ ನೋಡಿ ಸ್ಪೀಡ್ ಚೆನ್ನಾಗಿ ಅಪ್ಲೋಡ್ ಚೆನ್ನಾಗಿತ್ತು. ಒಂದು ಖುಷಿ ವಿಷಯ ಏನಂದರೆ 56 ಹೋಗಿ 57 ಸಬ್ಸ್ಕ್ರೈಬರ್ ಆದರು ಒಂದು ತಾಸಲ್ಲಿ. ಒಂದು ಗಂಟೆಯಲ್ಲಿ 22 ಜನ ನೋಡಿದ್ದಾರೆ ವ್ಯೂವರ್ಸು. ಹಾಗೆ 3 ಗಂಟೆ 10 ನಿಮಿಷ ಆಯಿತು, 70% ಆಯಿತು. ಟೈಮ್ 3:14, 75%. 3:20, 80% ಆಯಿತು, 83%. ಒಂದು ತಾಸು ರೆಸ್ಟ್ ಮಾಡಲಿಕ್ಕೆ ಮನೆಗೆ ಹೋಗಿದ್ದೆ. 4:30 ಆಯಿತು, 85%, 88%. ಸ್ಪೀಡ್ ಚೆನ್ನಾಗಿರೋದ್ರಿಂದ ಚೆನ್ನಾಗಿ ಅಪ್ಲೋಡ್ ಆಯಿತು, 90% ಆಯ್ತು ನೋಡಿ, 92%, 93%. 4:35ಕ್ಕೆ 94% ಆಯ್ತು ನೋಡಿ. ವಾಹ್, ಇಂಥ ಸ್ಪೀಡ್ ಇರಬೇಕು ನೋಡಿ. ಚಕ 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 ಪರ್ಸೆಂಟೇಜ್ ಅಪ್ಲೋಡ್ ಆಯಿತು. ಒಂದು 96, 97, 98% ಏನು ತಡ ಇಲ್ದಂಗೆ ಆಯಿತು. ಎಂಡಿಗೆ ಬಂದ್ವಿ, 98, 99% ಅಪ್ಲೋಡು ಕಂಪ್ಲೀಟ್ ಆಯಿತು. 4 ಗಂಟೆ 36 ನಿಮಿಷಕ್ಕೆ ಬೆಳಗಿನ ಜಾವ ಕಂಪ್ಲೀಟ್ ಆಯಿತು. ಪ್ರೊಸೆಸಿಂಗ್ ಸ್ಟಾರ್ಟ್ ಆಗ್ತಾಯಿದೆ ನೋಡಿ. ಪ್ರೊಸೆಸಿಂಗ್ ಟೈಮ್ ಹಿಡಿಯುತ್ತೆ. ಆ್ಯಪ್ ಹೇಳ್ತು ಅಪ್ಲೋಡ್ ಕಂಪ್ಲೀಟ್ ಅಂತ. 4 ಗಂಟೆ 38 ನಿಮಿಷ. ಯೂಸರ್ಗೆ ನೋಡ್ಲಿಕ್ಕೆ ಅಡ್ಡಿ ಇಲ್ಲ. ಅದೇ ಹೇಳಿದ್ನಲ್ಲ, 56ರಿಂದ 57 ಆದ್ರೆ ನೋಡಿ ಸಬ್ಸ್ಕ್ರೈಬರ್. ರಿಯಲ್ ಟೈಮ್ 48 ತಾಸಲ್ಲಿ 373 ನೋಡಿದ್ದಾರೆ.
ಪರವಾಗಿಲ್ಲ. ಒಂದು ಗಂಟೆಯಲ್ಲಿ 6 ಜನ ನೋಡಿದ್ದಾರೆ ಬೆಳಗಿನ ಜಾವದಲ್ಲಿ. 57 ಜನ ಸಬ್ಸ್ಕ್ರೈಬರು. ಇದನ್ನೆಲ್ಲ ರಿನೇಮ್ ಮಾಡ್ಕೋಬೇಕು. ರಿನೇಮ್ ಕಂಪ್ಲೀಟ್ ಮಾಡಿದೆ. 5 ಗಂಟೆ 3 ನಿಮಿಷ ಆಯಿತು. ನೋಡೋಣ. ಇದಷ್ಟೇ ಅಲ್ಲ, ಡಿಸ್ಕ್ರಿಪ್ಷನ್ನು ಅದು ಇದು ಕತೆ ಎಲ್ಲ ಇದೆ, ಚಾಪ್ಟರ್ಸ್ ಹಾಕಬೇಕೆಲ್ಲ ಇದೆ. ಇದೆ ನೋಡಿ ಯೂಟ್ಯೂಬರ್ ಕತೆ. YouTube is not a joke. YouTuber ಆಗೋದು ಜೋಕ್ ಅಲ್ಲ.